ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ವ್ಲಾಗ್ನ ಬೆಳಿಗ್ಗೆನೇ ಶುರು ಮಾಡಿದ್ದೀನಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನೋಡ್ತಾ ಇರ್ಬೋದು ಇಲ್ಲಿ ದ್ರಾಕ್ಷಿ ಗಿಡ ಸುಮಾರು ಅಂದರೆ ಒಂದು ಹತ್ತತ್ರ ಒಂದು 7-8 ತಿಂಗಳ ಮೇಲೇ ಆಗ್ತಾಯಿದೆ. ಅದು ಒಂದು ಸ್ವಲ್ಪ ಒಂದು ಎತ್ತರಕ್ಕೆ ಬೆಳೆಯುತ್ತೆ, ಆಮೇಲೆಲ್ಲ ಒಣಗೋಗುತ್ತೆ, ಆ ರೀತಿ ಆಗ್ತಾಯಿದೆ. ಅದೇನಕ್ಕೆ ಅಂತ ಗೊತ್ತಿಲ್ಲ. ಅಂದರೆ ಬಚ್ಚಲು ನೀರು ಈ ಕಡೆ ಬರುತ್ತೆ ಆ ಮಣ್ಣಿಗೆ, ಬಿಸಿ ನೀರು. ಅದಕ್ಕೆ ಬಿಸಿ ನೀರು ಜಾಸ್ತಿ ತಗಲಿ ತಗಲಿ ಒಣಗೋಗ್ತಾ ಇದೆಯೋ ಏನೋ ಅರ್ಥ ಆಗ್ತಿಲ್ಲ ನನಗೆ. ಹಾಗಾಗಿ ಈಗ ಚಿಗುರೊಡೆದೈತೆ ಚೆನ್ನಾಗಿ, ನೀರು ಬೇರೆ ಹಾಕ್ತಾಯಿದ್ದೀನಿ, ಮಳೆ ಬರ್ತೈತೆ, ಹಾಗಾಗಿ ಚೆನ್ನಾಗಿ ಚಿಗುರೈತೆ. ಅದನ್ನೆಲ್ಲ ಸ್ವಲ್ಪ ಕಟ್ಟಿಬಿಟ್ಟು ಆ ಕಡೆ ನಮ್ಮಮ್ಮವರು ಗಿಡಗಳಿದಾವಲ್ಲ ಆ ಕಡೆ ಒಂದು ಕಟ್ಟಿಗೆ ಎಲ್ಲ ಉಣಿಸ್ಬಿಟ್ಟು ಆ ಕಡೆ ಬಿಡೋಣ ಅಂತ ಅಂದ್ಕೊಂಡಿದ್ದೀವಿ ಬಳ್ಳಿ. ನೋಡೋಣ ಅದೆಷ್ಟು ದಿನ ಇರುತ್ತೆ ಏನೋ ಅಂತಂದು. ಆದರೂ ಗುಂಡಿ ಹೊಡೆದಿದ್ದೀವಿ ಇದು ಬಚ್ಚಲ್ ನೀರಿಗೆ, ಅದು ಗುಂಡಿಗೆ ಸೇರ್ಕೊಳ್ಳುತ್ತೆ. ಆದರೆ ಬೇರುಗಳಿರ್ತಾವಲ್ಲ ಅದೆಲ್ಲ ನೀರೆಲ್ಲ ಹೀರ್ಕೊಳ್ಳುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಆ ರೀತಿ ಆಗ್ತಾಯಿದೆ. ಸಿಂಬ ಎದ್ಬಿಟ್ಟು ಅವನೇ ವಾಕ್ ಮಾಡ್ತಾವನೆ, ನಾನು ಬಿಟ್ಟಿದ್ದೆ. ಹಗ್ಗದಲ್ಲಿ ಇಟ್ಕೊಂಡು ಓಡಾಡಿದ್ರೆ ಓಡಾಡ್ತಾನೆ, ಸುಮ್ಮನೆ ಅದರಿಂದ ಓಡಾಡೋದೇನಕ್ಕೆ, ಅದೆಲ್ಲೂ ಹೋಗಲ್ಲ. ಹೋದರೆ ಆ ರೋಡ್ಗೆ ಹೋಗುತ್ತೆ, ಆವಾಗ ಕರೆದ್ರೆ ಓಡ್ ಬರುತ್ತೆ ವಾಪಸ್ಸು. ಹಾಗಾಗಿ ಬಿಟ್ಟಿದ್ದೆ, ಸ್ವಲ್ಪ ಹೊತ್ತು ವಾಕ್ ಮಾಡ್ತಾ ಇದ್ದ. ಹಾಗೆ ನಾನು ನೀರೆಲ್ಲ ಈಗ ತಾನೇ ಬಿಟ್ಟರು, ಪಾತ್ರೆಗಳು ತೊಳೆಯೋಂಥವೆಲ್ಲ ಹೊರಗಡೆ ಹಾಕಿ ಹೊರಗಡೆದೆಲ್ಲ ಕಸ ಹೊಡೆದಿದ್ದೀನಿ. ಈಗ ಈಚೆ ಕಡೆದೆಲ್ಲ ತೊಳೆದು ಬಿಟ್ಟು ಮತ್ತೆ ಬಟ್ಟೆ ತೊಳೆದೈತೆ, ಬಟ್ಟೆ ತೊಳೆದಾದಮೇಲೆ ಈಚೆ ಕಡೆ ತೊಳಿಬೇಕು. ಅಷ್ಟರಲ್ಲಿ ನೀರು ಹಿಡ್ಕೊಂಡು ಸ್ವಲ್ಪ ಪಾತ್ರೆಗಳೆಲ್ಲ ತೊಳ್ಕೊಳ್ಳೋಣ, ನೀರು ಹಿಡ್ಕೊಳ್ಳೋಣ ಅಂತ ನೀರು ಹಿಡ್ತಾ ಇದ್ದೀನಿ. ಬಕೆಟ್ಗಳೆಲ್ಲ ತೊಳೆದು ಎದ್ದಿದ ತಕ್ಷಣ ನಿಜವಾಗ್ಲೂ 5:30ಗೆ ಎದ್ದೇಳ್ತೀನಿ, ಇಲ್ಲ ಒಂದೊಂದು ದಿನ 5 ಗಂಟೆಗೆ ಎದ್ದೇಳ್ತೀನಿ ಕೆಲಸಗಳು ಜಾಸ್ತಿ ಇದ್ದಾಗ. ಆವಾಗಿಂದ ಸುಮಾರು ಅಂದರೆ ನಾನು ವೀಡಿಯೋಸ್ ಅಪ್ಲೋಡ್ ಮಾಡೋವರೆಗೂ ಫುಲ್ಲು ಒಂದು ನಿಮಿಷನೂ ರೆಸ್ಟ್ ಇಲ್ಲದೆ ಕೆಲಸಗಳಿರುತ್ತೆ. ಅಷ್ಟೊಂದು ಕೆಲಸಗಳು ಒಂದಾದಮೇಲೆ ಒಂದು ರೆಡಿಯಾಗಿರುತ್ತೆ. ಸೊ ಇವನು ಅರವಿಂದಂಗೆ ಬೇರೆ ಸ್ಕೂಲ್ ಸ್ಟಾರ್ಟ್ ಆಯಿತು, ಇನ್ನು ಅವನಿಗೆ ನಾನು ಹೋಗೋಷ್ಟರಲ್ಲಿ ಟಿಫನ್ ಮಾಡಿಡಬೇಕು, 9 ಗಂಟೆಗೆಲ್ಲ ಟಿಫನ್ ರೆಡಿಯಾಗಿರಬೇಕು. ಈ ಕೆಲಸಗಳೆಲ್ಲ ಮುಗಿಸ್ಕೊಂಡು ಟಿಫನ್ನು ಮಾಡಬೇಕಲ್ವ, ಅದೊಂದು ಸ್ವಲ್ಪ ಅದರಲ್ಲಿ ನಾನು ವೀಡಿಯೋ ಶೂಟ್ ಮಾಡ್ಕೋಬೇಕು, ಅದೇ ಸ್ವಲ್ಪ ಹಿಂಸೆ ಆಗಿರೋದು ನನಗೆ. ವೀಡಿಯೋ ಶೂಟ್ ಮಾಡಬೇಕು ಅಂದರೆ ನಮ್ಮ ಮನೆಯವರಿದ್ದರೆ ನಂಗೆ ಸ್ವಲ್ಪ ಈಸಿ ಆಗುತ್ತೆ ವೀಡಿಯೋ ಶೂಟ್ದು. ಅವರು ಇರಲ್ಲ, ಅವರು ಈ ನಡುವೆ ಸ್ವಲ್ಪ ಕೆಲಸಕ್ಕೆ ಹೋಗ್ತಾ ಇದ್ದಾರೆ, ಕೆಲಸಗಳು ಸಿಗ್ತಾ ಇದ್ದಾವೆ ಅಲ್ಲೊಂದು ಅಲ್ಲೊಂದು ಆ ರೀತಿ. ಜಾಸ್ತಿ ಏನು ಕೆಲಸಗಳಿಲ್ಲ ನಮ್ಮ ಮನೆಯವ್ರಿಗೆ. ಒಂದು ತಿಂಗಳಲ್ಲಿ ಒಂದು 15 ದಿನ ಸಿಗ್ಬೋದು, ಇನ್ನು 15 ದಿನ ರಜೆ ಥರನೇ ಇರುತ್ತೆ. ಇನ್ನು ಮಳೆಗಳು ಎಲ್ಲ ಹಿಡ್ಕೊಬಿಟ್ರೆ ಜಾಸ್ತಿ ಅನ್ನೋ ಕೆಲಸನೇ ಇರಲ್ಲ, ಮನೆಯಲ್ಲೇ ಇರ್ತಾರೆ. ಆವಾಗ ಬರೀ ನಾನು ಇದು ಮಾಡಿಕೊಂಡೇ ಇದು ಮಾಡ್ಕೋಬೇಕೆಲ್ಲ, ಮೇಂಟೈನ್ ಮಾಡ್ಕೋಬೇಕು. ಸೊ ಹಂಗಾಗಿ ಇಬ್ಬರು ಒಂದು ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ನಾನು ನಮ್ಮ ಮನೆಯವರು ಚೆನ್ನಾಗಿ ಇದು ಮಾಡ್ತಾಯಿದ್ದೀವಿ. ಏನಂದರೆ ಸ್ವಲ್ಪ ಇಬ್ರಿಗೂ ಕೆಲಸ ಇದ್ದರೆ ನಮಗೊಂದು ಸ್ವಲ್ಪ ಈಸಿ ಆಗುತ್ತೆ, ಇಲ್ಲಾಂದರೆ ಒಬ್ಬರ ಮೇಲೆ ಪ್ರೆಷರ್ ಇರುತ್ತೆ, ಆವಾಗ ಸ್ವಲ್ಪ ಭಯನೂ ಅನ್ನಿಸ್ತಾ ಇರುತ್ತೆ. ಎಲ್ಲ EMI ಆಗಿರ್ಬೋದು, ಇದು ಕಾರ್ದು EMI ಮತ್ತು ಚೀಟಿಗಳು ಅದು ಇದು ಸಾಲದೆಲ್ಲ ಕಟ್ಟಬೇಕು ನಾವು. ತಿಂಗಳ ತಿಂಗಳ ಮಿನಿಮಮ್ ಅಂದರೂ ಒಂದು 37-38 ಸಾವಿರ ಕಟ್ಟಬೇಕು ನಾವು ಮಂತ್ಲಿ. ಅದ್ರ ಜೊತೆಗೆ ಇನ್ನು ಮನೆ ಖರ್ಚುಗಳಿರ್ತವೆ, ಮಕ್ಕಳದಿರುತ್ತೆ. ಸೊ ಇದೆಲ್ಲರ ನಡುವೆ ಎಲ್ಲ ಒಂದು 50,000 ಅಂತೂ ಕಂಪಲ್ಸರಿ ಬೇಕಾಗುತ್ತೆ ನಮಗೆ ತಿಂಗಳಿಗೆ. ಅಷ್ಟು ನಾವು ಹೊಂದಿಸ್ಕೋಬೇಕಂದ್ರೆ ಎಷ್ಟು ಕಷ್ಟಪಡಬೇಕು ಅನ್ನೋದು ನಮಗೆ ಗೊತ್ತಿರ್ತದೆ. ಅದ್ರ ಹಿಂದ್ಗಡೆ ಎಷ್ಟು ಹಾರ್ಡ್ ವರ್ಕ್ ಮಾಡಬೇಕು, ಅಷ್ಟು ದುಡಿಬೇಕಂದ್ರೆ ನಾವು ಅನ್ನೋದು. ಹಾಗಾಗಿ ಇನ್ನು ನಮ್ಮ ಮನೆಯವರು ಇಲ್ಲ, ಸೊ ಅವರು ಕೆಲಸಕ್ಕೆ ಅಂತ ಹೊರಟರು. ನಾನೇ ಟ್ರೈಪಾಡಲ್ಲಿ ಇಟ್ಕೊಂಡು ಎಲ್ಲ ವೀಡಿಯೋ ಮಾಡ್ತಾಯಿದ್ದೀನಿ. ಮಾನ್ವಿಗೆ ಎದ್ಬಿಟ್ಟು ನಮ್ಮಮ್ಮ ಮದುವೆಗೆ ಅಂತ ಹೊರಟರು, ಹಾಗಾಗಿ ನಮ್ಮಮ್ಮನಿಂದ ಓಡ್ತಾ ಇದ್ದ. ನಾನು ವೀಡಿಯೋ ಶೂಟ್ ಮಾಡೋಷ್ಟರಲ್ಲೇ ಕಾರಲ್ಲಿ ಹೋಗ್ಬಿಟ್ರು ಅವರು. ಸರಿ ಅಂತ ನಾನು ಮತ್ತೆ ವಾಪಸ್ ಬಂದೆ. ಈಗ ಬಟ್ಟೆ ತೊಳೆಯೋಣ ಅಂತಂದು ಇನ್ನೇನು ಟೀ ಮಾಡ್ಕೊಂಡು ಕುಡ್ದಿದ್ದೀವಿ ನೋಡಿ, ಅಲ್ಲಿ ಇದೆ ಪಾತ್ರೆ, ಅದೆಲ್ಲ ಟೀ ಕಾಫಿ ಸೋಸೋದೆಲ್ಲ ಇದೆಯಲ್ಲ, ಸೊ ಅಲ್ಲಿ ಇಟ್ಟಿದ್ದೀನಿ.
ಟೀ ಎಲ್ಲ ಕುಡ್ದಿದ್ದಾಯ್ತು. ಈಗ ಬಟ್ಟೆ ತೊಳೆಯೋಕ್ಕೆ ಅಂತ ವಾಷಿಂಗ್ ಮಿಷನ್ಗೆ ಹಾಕ್ಬಿಟ್ಟು ನೆಕ್ಸ್ಟು ಇದು ತೊಳೆದಾದ್ಮೇಲೆ ಇದೆಲ್ಲ ಜಾಲಿಸಿ ಒಣಹಾಕಿ ಹೊರಗಡೆ ಸ್ವಲ್ಪ ತೊಳ್ಕೊಂಡು ಸ್ವಲ್ಪ ಟಿಫನ್ ಮಾಡಬೇಕು. ಸೊ ಹಿಂಗೆ ಎದ್ದಾಗಿಂದ ಇನ್ನು ಸಂಜೆ ತನಕ ಫುಲ್ಲು ರೆಸ್ಟೇ ಇಲ್ಲದಂಥ ಕೆಲಸಗಳು ನನ್ನವಂತೂ ಹೇಳ್ಕೊಳಕ್ಕಾಗೋದೇ ಇಲ್ಲ, ಅಷ್ಟೊಂದು ಕೆಲಸಗಳು ಇರ್ತವೆ ಮತ್ತು ಅಷ್ಟೇ ಬಾಡಿ ಪೇನ್ಸು ಇರುತ್ತೆ. ಈಗ ನೋಡಿ ಬಟ್ಟೆ ಸ್ವಲ್ಪ ಸ್ವಲ್ಪನೇ ಇತ್ತು, ಡೈಲಿ ಈಗ ತೊಳಿತಾ ಇದ್ದೀನಿ. ಹಾಗಾಗಿ ಅದೊಂದು ಸ್ವಲ್ಪ ಈಗ ವಾಷಿಂಗ್ ಮಿಷನ್ಗೆ ಹಾಕ್ಬಿಡೋಣ. ನೀರು ಬಿಟ್ಟಿದ್ದಾರೆ ಹೆಂಗೋ, ನೀರು ಬಿಟ್ಟಾಗ ಹಾಕಿದ್ರೆ ಚೆನ್ನಾಗಿ ನೀಟಾಗಿ ಜಾಲ್ಸಿ ಅಥವಾ ಒಣ ಹಾಕ್ಬಿಡ್ಬೋದು. ಇಲ್ಲಾಂದರೆ ಡ್ರಮ್ಮು ತೊಟ್ಟಿಲಿ ಒಂಥರ ಹಿಂಸೆ ಅನಿಸುತ್ತೆ ತಗೊಂಡು ತಗೊಂಡು ಜಾಲ್ಸೋದಕ್ಕೆ. ಅದಾದರೆ ಪೈಪಲ್ಲಿ ಬರ್ತಾ ಇರ್ತಾವಲ್ಲ, ಆರಾಮಾಗಿ ಜಾಲ್ಸಿ ಅಥವಾ ಒಣ ಹಾಕ್ಬೋದು ಅಂತಂದು ಈಗ ವಾಷಿಂಗ್ ಮಿಷನ್ಗೆಲ್ಲ ಹಾಕ್ಬಿಟ್ಟೆ ಇರೋವಂಥ ಬಟ್ಟೆಗಳೆಲ್ಲನೂ. ನೋಡಿ ಈಗ ತೊಳೆದು ಕೊಡುತ್ತೆ, ಇದನ್ನು ಜಾಲ್ಸಿ ಒಣ ಹಾಕಬೇಕು. ಈ ರೀತಿ ಬೆಳಿಗ್ಗೆನೇ ಎದ್ಬಿಟ್ಟು ಇವತ್ತು ವ್ಲಾಗ್ನ ಶುರು ಮಾಡಿದೆ ಒಂದು ಒಳ್ಳೆ ವೈಬ್ಸಿಂದ. ಹಾಗಾಗಿ ವಿಡಿಯೋ ಕಂಟಿನ್ಯೂ ಆಗುತ್ತೆ, ಹಾಗೆ ನೋಡ್ತಾ ಇರಿ, ಸ್ಕಿಪ್ ಮಾಡ್ದೇನೆ. ಹಲೋ ಎಲ್ರಿಗೂ. ಸೊ ಈಗ ಸ್ವಲ್ಪ ಕೆಲಸಗಳಿತ್ತಲ್ಲ, ಅದೆಲ್ಲ ಮುಗಿಸ್ಕೊಬಿಟ್ಟು ಹಾಗೆ ಟಿಫನ್ನು ಮಾಡಿದ್ದಾಯಿತು. ಟಿಫನ್ ಮಾಡೋದೇನು ವಿಡಿಯೋ ಶೂಟ್ ಮಾಡಿಲ್ಲ, ಹೊರಗಡೆ ಮಾಡಿದೆ. ಹಾಗಾಗಿ ಸ್ವಲ್ಪ ಬೇಗ ಬೇಗ ಮಾಡ್ಕೊಂಡು ಎತ್ತಿಟ್ಕೊಂಡೆ ಒಳಗಡೆ. ಈಗ ಲಾಗ್ನ ಕಂಟಿನ್ಯೂ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ ನಿಮ್ಮ ಮುಂದೆ. ಸೊ ಎಷ್ಟೇ ಕೆಲಸ ಮಾಡಿದ್ರು ಯಾಕೋ ಗೊತ್ತಿಲ್ಲ, ಸೊ ಕೆಲಸಗಳು ಮಾಡ್ಕೊಂಡು ಆ ಕಡೆ ವೀಡಿಯೋಸ್ ಎಲ್ಲ ಮಾಡ್ತೀನಿ, ಆದರೆ ಫುಲ್ಲು ಬಾಡಿ ಪೇನ್ಸ್ ಬರ್ತೈತೆ. ಸ್ವಲ್ಪ ಕೆಲಸ ಮಾಡೋ ಅಷ್ಟರಲ್ಲಿ ಒಂದು ಸ್ವಲ್ಪ ರೆಸ್ಟ್ ಮಾಡೋಣ ಅನ್ನೋಷ್ಟು ಪೇನ್ಸ್ ಬರ್ತೈತೆ. ಅದು ಯಾಕೆ ಆ ರೀತಿ ಅಂತ ಗೊತ್ತಾಗ್ತಿಲ್ಲ ನನಗೆ. ಯಾವತ್ತೂ ಈ ಥರ ಬ್ಯಾಕ್ ಪೇನ್ ಅಂತ ಈ ಥರ ಏನೂ ಬರ್ತಾ ಇರಲಿಲ್ಲ. ಈ ನಡುವೆ ಸ್ವಲ್ಪ ಬ್ಯಾಕ್ ಪೇನ್ ಆ ಥರ ಎಲ್ಲ ಬರ್ತಾ ಇದೆ. ಕಣ್ಣು ನೋಡ್ತಾ ಇರ್ಬೋದು, ಫುಲ್ಲು ನನಗೆ ಉರಿ ಬರ್ತೈತೆ ಮೊಬೈಲ್ ನೋಡಿ. ಅದರಲ್ಲಿ ಸ್ವಲ್ಪ ನನಗೆ ಕಣ್ಣು ಪ್ರಾಬ್ಲಮ್ ಇದೆ ಎರಡೂ. ಸೊ ಹೇಳಿದ್ದೆ ತುಂಬ ವೀಡಿಯೋಸಲ್ಲಿ, ಆಗಲೇ ಹಳೆ ವೀಡಿಯೋಸಲ್ಲಿ ಹೇಳಿದ್ದೀನಿ ನಾನು, ಈ ಥರ ಕಣ್ಣಲ್ಲಿ ಕಳ್ಳಿ ಹಾಲು ಬಿದ್ದಿತ್ತು. ಆವಾಗಿಂದ ನನಗೆ ಸ್ವಲ್ಪ ಇಲ್ಲೆಲ್ಲ ಗಾಯ ಆಗಿಬಿಟ್ಟು, ಸೊ ಇದೆಲ್ಲ ಮಾರ್ಕ್ ಅದಕ್ಕೇನೆ ಇರೋದು ನನಗೆ. ಇಂಥ ಹತ್ರ ಬ್ಲಾಕ್ ಇದೆ ನೋಡಿ, ಅದಿನ್ನೂ ಸ್ವಲ್ಪ ಜಾಸ್ತಿ ಆಗಬೇಕಾಗಿತ್ತು. ನನ್ನ ಪುಣ್ಯ, ನಾನು ಮಾಡ್ಕೊಂಡಿರುವಂಥ ಪುಣ್ಯ. ಸೊ ಸ್ವಲ್ಪ ಆಗಿರೋ ಜಾಸ್ತಿನೇ ಆಗಿತ್ತು ಗಾಯ, ಆದರೆ ಉಳ್ಕೊಂಡಿರೋದು ಮಾತ್ರ ಇಷ್ಟು ಮಾರ್ಕ್ಸ್ ಉಳ್ಕೊಂಡಿದೆ. ಸ್ವಲ್ಪ ಏನಾದರೂ ಅಂಡರ್ I ಕೆಳಗೆ ಕಪ್ಪಿರುತ್ತಲ್ಲ, ಸೊ ಸ್ವಲ್ಪ ಜನಕ್ಕೆ ಎಲ್ರಿಗೂ ಇರುತ್ತಲ್ಲ, ಆ ರೀತಿ ಕಾಣುತ್ತೆ ಅಷ್ಟೇ. ಯಾವುದೇ ಥರ ಏನೋ ಆಗಿದೆ ಅನ್ನೋ ರೀತಿ ಏನು ಕಾಣಲ್ಲ. ಅದು ನನ್ನ ಅದೃಷ್ಟ. ಅವಾಗ ಮಕ್ಕಳಾಟದಲ್ಲಿ ಆ ರೀತಿ ಮಾಡ್ಕೊಂಡಿದ್ವಿ, 10ತಲ್ಲೋ 9ತಲ್ಲೋ ಇದ್ದಾಗ. ಸೊ ಹಂಗಾಗಿ ಅದು ನನಗೆ ಸ್ವಲ್ಪ ಕಣ್ಣು ಪ್ರಾಬ್ಲಮ್ಮು. ಅದ್ರ ನಡುವೆ ಈ ಮೊಬೈಲ್ ಕೆಲಸ ಜಾಸ್ತಿ ಆಗ್ಬಿಟ್ಟೈತೆ ನನಗೆ. ಅದಕ್ಕೋಸ್ಕರ ಕಣ್ಣುರಿ ಜಾಸ್ತಿ, ಮೊಬೈಲ್ ನೋಡಿದ್ರೆ ಸಾಕು ಕಣ್ಣಲ್ಲಿ ನೀರು ಬರೋದು, ಮತ್ತು ಫುಲ್ಲು ಉರಿ ಉರಿ ಯಾವಾಗಲೂ ನವೆ ನವೆ ಆಗುತ್ತೆ, ಉಜ್ತಾ ಇರ್ಬೇಕು ಕಣ್ಣು, ಆ ರೀತಿ ಆಗ್ತಾ ಇದೆ. ಸ್ಪೆಕ್ಸ್ ಎಲ್ಲ ಕೊಟ್ಟಿದ್ದಾರೆ, ಅದೊಂದು ಸ್ವಲ್ಪ ಟೈಮ್ ಮುಗ್ದಿದೆ. ಆ ಟೈಮ್ ಮುಗ್ದಿದೆ, ಟೈಮ್ ಅದು ಲೆನ್ಸ್ ಚೇಂಜ್ ಮಾಡಿಸ್ಬೇಕು, ಅದೊಂದು ಸ್ವಲ್ಪ ಪೆಂಡಿಂಗ್ ಇದೆ. ಹಾಗಾಗಿ ಅದನ್ನು ಚೇಂಜ್ ಮಾಡಿ ಹಾಕ್ಕೊಂಡ್ರೆ ಸ್ವಲ್ಪ ಸರಿ ಹೋಗ್ಬೋದು. I drop ಎಲ್ಲ ಮುಗ್ದಿದೆ, ಅದನ್ನೆಲ್ಲ ತೊಗೊಂಡು ಬಂದರೆ ಸರಿ ಹೋಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಒಂದು ವಿಷಯನ ಶೇರ್ ಮಾಡ್ಕೋಬೇಕು ನಿಮ್ಮ ಜೊತೆ. ಸೊ ಏನಿಲ್ಲ, ಒಂದು ಸ್ವಲ್ಪ ನಾವು ಹೆಂಗೆ ಅಂದರೆ ನಮ್ಮ ಮನೆಯವರು ಎಲ್ಲ ಇದು ಮಾಡಬೇಕಾದ್ರೆ, ಆ ಥರ ಅಂದರೆ ಎಲ್ಲ ಹಾಳು ಮಾಡಬೇಕಾದ್ರೆ ದುಡ್ಡೆಲ್ಲ ಏನು ಇಟ್ಕೊಳ್ದೇನೆ ಎಲ್ಲ ಫುಲ್ ಇದಾದಾಗ ಚೆನ್ನಾಗೇ ಇತ್ತು. ಆ ಥರ ಮಾತುಗಳೇನು ಬರ್ತಾ ಇರಲಿಲ್ಲ ನಮ್ಮ ಮೇಲೆ. ಎಲ್ಲರೂ ಚೆನ್ನಾಗಿ ನಗ್ನಗ್ತಾ ಮಾತಾಡ್ಸೋದು, ಎಲ್ಲರೂ ಆ ರೀತಿ ಒಂದು ಮಟ್ಟಕ್ಕೆ ಚೆನ್ನಾಗಿತ್ತು. ನಮ್ಮ ಮನೆಯವ್ರು ಯಾವಾಗ ಅದೆಲ್ಲ ಬ್ಯಾಡ ಬಿಟ್ಟೆಲ್ಲ ಬಿಟ್ಬಿಟ್ಟು, ಸೊ ನಮಗೂ ಒಂದು ಫ್ಯಾಮಿಲಿ ಇದೆ, ಸಂಸಾರ ಇದೆ, ಮಕ್ಕಳಿದ್ದಾರೆ, ಹೆಂಡತಿ ಇದೆ ಅಂತಂದು ಹೇಳ್ಬಿಟ್ಟು ಯಾವಾಗ ಒಂದು ದುಡಿಮೆಗೆ ಅಂತಂದು ಅವರು ಬಂದರು. ಆಮೇಲೆ ನಾನು ಈ ಸೋಷಿಯಲ್ ಮೀಡಿಯಾ ಅಂತ ಹೇಳ್ಬಿಟ್ಟು ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಅಂತ ಸ್ಟಾರ್ಟ್ ಮಾಡಿದೆ. ಸೊ ಅವಾಗಿಂದ ಸ್ವಲ್ಪ ಸ್ವಲ್ಪ ನಮ್ಮ ಸಾಲಗಳೆಲ್ಲ ಕ್ಲಿಯರ್ ಮಾಡ್ತಾ ಇದ್ದೀವಲ್ಲ. ಸೊ ಹೆಂಗೆ ಅಂದರೆ ಅದೊಂದು ಸ್ವಲ್ಪ ಸಾಲಗಳು ಸ್ವಲ್ಪ ಕಡಿಮೆ ಆಗ್ತಾ ಬಂತು. ಕಡಿಮೆ ಅಂದರೆ ಇನ್ನೂ ಕಡಿಮೆ ಆಗಿಲ್ಲ ಹೇಳ್ರಿ, ಇನ್ನೂ ಇದೆ. ಇನ್ನೂ ಒಂದು 4-5 ವರ್ಷ ನಾವು ಮಾತಾಡೋ ಹಾಗೇ ಇಲ್ಲ. ಸೊ ಆ ರೀತಿ ಇದೆ. ಯಾವಾಗ ನಾವು ದುಡಿಮೆ ಅಂತ ಸ್ಟಾರ್ಟ್ ಮಾಡಿದ್ವಿ, ಇನ್ನೂ ಸ್ಟಾರ್ಟ್ ಮಾಡಿದ್ದೀವಿ ಅಷ್ಟೇ, ನಾವೇನೇನೂ ಮಾಡಿಲ್ಲ. ಅದರಿಂದ ಅರ್ನಿಂಗ್ ಆಗಿರ್ಬೋದು, ಬಂಡವಾಳ ಆಗಿರ್ಬೋದು, ಜಾಸ್ತಿ ಏನು ಮಾಡಿ ನಾವು ಸೇವಿಂಗ್ಸ್ ಅನ್ನೋದು ಏನೂ ಮಾಡ್ತಾ ಇಲ್ಲ. 1 ರೂಪಾಯಿ ಸೇವಿಂಗ್ಸು ಇಲ್ಲ ನಮ್ಮ ಹತ್ರ ಈಗ. ಆದ್ರೂ ಜನ ಸಹಿಸ್ಕೊತಾ ಇಲ್ಲ. ಇನ್ನೊಂದು, Middle class ಫ್ಯಾಮಿಲಿಯವರು ಒಂದು ಸ್ವಲ್ಪ ಒಂದು ಮಟ್ಟಕ್ಕೆ ಏನಾದರೂ ಎತ್ತರಕ್ಕೆ ಬೆಳೆಯೋಕೆ ಹೋದರೆ, ಸೊ ಒಂದು ಹೆಜ್ಜೆ ಇಡ್ತಾವ್ರೆ ಮೇಲೆ ಅಂತ ಅಂದರೆ, ನಿಜವಾಗ್ಲೂ ಅದರಿಂದ ಮಾತಾಡುವಂಥ ಮಾತಿದೆಯಲ್ಲ ಅಪ್ಪ, ಅದು ಯಾವ ಶತ್ರುಗಳಿಗೂ ಬೇಡ ಆ ರೀತಿ. ನಾನಂತೂ ಯೂಟ್ಯೂಬ್ ಬಂದಾಗಿಂದ ತುಂಬ ಅನುಭವಿಸ್ಬಿಟ್ಟೆ ಮಾತುಗಳು ಕೇಳಿ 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 ಕೇಳಿ. ಸೊ ಹೆಂಗೆ ಅಂದರೆ, Middle class ಅವರು ಈಗ ನಾವು ಹೆಂಗಿರೋರು ಹಂಗೆ ಇದ್ದರೆ ಸಹಿಸ್ಕೊತಾರೆ. ಸ್ವಲ್ಪ ಒಂದು ಮಟ್ಟಕ್ಕೆ ನಾವು ಹೋಗ್ತಿದ್ದೀವಿ, ಒಂದು ಹೆಜ್ಜೆ ಮುಂದೆ ಇಟ್ಟರು ಅಂದರೆ ಅವಾಗ ನಮ್ಮ ಬಗ್ಗೆ ಬ್ಯಾಡಾಗಿ ಮಾತಾಡೋದು, ಏ ಹಂಗೆ ಬಿಡು ಹಿಂಗೆ ಬಿಡು ಅಂತ ಮಾತಾಡೋದು ಈ ರೀತಿ. ಶ್ರೀಮಂತರು ಅವರು ಏನಾದರೂ ಮಾಡ್ಬೋದು, ಯಾಕಂದರೆ ಅವ್ರ ಹತ್ರ ದುಡ್ಡಿರುತ್ತಲ್ಲ. ಸೊ ನಾವು ಬಡವರಲ್ವಾ, ನಾವು ಏನು ಮಾಡಿದ್ರು ಹೆಂಗೆ ಬಂತು? ಈಗ ನಾವು ದುಡಿತಾ ಇರ್ತೀವಿ, ಆದರೆ ಆ ದುಡಿಯೋದು ಮಾತ್ರ ಕಣ್ಣಿಗೆ ಕಾಣಲ್ಲ, ಅವ್ರು ಲೆಕ್ಕನೂ ಹಾಕಲ್ಲ. ಅವ್ರು ದುಡಿತಾವ್ರಲ್ಲ ಗಂಡ ಹೆಂಡ್ತಿ ಇಬ್ರು, ಅವ್ರು ಎಷ್ಟು ಅರ್ನ್ ಮಾಡ್ತಾರೆ ನಮಗೆ ಎಕ್ಸಾಕ್ಟಾಗಿ ಏನಾದರೂ ಗೊತ್ತಾ? ಏನೂ ಇಲ್ಲ, ಅದೇನು ಯೋಚನೆ ಮಾಡಲ್ಲ. ಒಟ್ಟಿನಲ್ಲಿ ದುಡ್ಡಿರೋ ಅಂಥರ ಹತ್ರ, ದುಡ್ಡಿರೋ ಶ್ರೀಮಂತರು ಅವ್ರ ಮನೇಲಿ ಹೆಣ್ಮಕ್ಳು ಏನೂ ಮಾಡಲ್ಲ. ಸೊ ನಮ್ಮಂಥ ಬಡವ್ರ ಹೆಣ್ಮಕ್ಳು ನಾವು ಏನಾದರೂ ಒಂದು ತೊಗೊಂಡ್ರೆ ಸಾಕು, ಏನಾದರೂ ಒಂದು ಮಟ್ಟಕ್ಕೆ ಬೆಳಿತಿದೀವಿ ಅಂದರೆ ಸಾಕು, ನಮ್ಮ ಬಗ್ಗೆ ಇಲ್ಲ ಸಲ್ಲದೆಲ್ಲ ಬ್ಯಾಡ್ ಮಾತುಗಳು, ಕೆಟ್ಟ ಕೆಟ್ಟ ಪದಗಳೆಲ್ಲ ಬಳಸಿ ಮಾತಾಡೋದು, ಈ ರೀತಿ ಮಾತಾಡ್ತಾರೆ. ನಾನು ಅದನ್ನೇ ಯೋಚನೆ ಮಾಡ್ತೀನಿ. ಸ್ವಲ್ಪ ಸ್ವಲ್ಪ ನಾನು ಎಷ್ಟೇ ತಗೋಬಾರ್ದು ಈ ಥರ ವಿಷಯಗಳು ಅಂದರೂ ಧೈರ್ಯವಾಗಿದ್ರು ಒಂದೊಂದು ಸಾರಿ ಅಳುನೇ ಬಂದ್ಬಿಡುತ್ತೆ ಆ ಮಾತುಗಳೆಲ್ಲ ಕೇಳಿ. ನಾವು ಮಾಡದೇ ಇರೋಂಥ ತಪ್ಪುಗಳಿಗೆಲ್ಲ ನಾವು ಅನ್ನಿಸ್ಕೋಬೇಕಲ್ಲ ಜನರ ಹತ್ರ ಅಂತ ಅನಿಸುತ್ತೆ. ಅದಕ್ಕೆ ಹೇಳ್ತಾ ಇದ್ದೀನಿ, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಏನೇ ಒಂದು ವಿಷಯ ಆದರೂ ನನ್ನ ಲೈಫಲ್ಲಿ ಏನು ನಡೆದ್ರು ನಾನು ಶೇರ್ ಮಾಡ್ಕೊತಾ ಇರ್ತೀನಿ. ಹಾಗಾಗಿ ಮೊನ್ನೆ ಒಂದು ಸ್ವಲ್ಪ ಮಾತುಗಳು ಹಂಗೆ ಬಂತು. ನಾವು ಕಾರ್ ತೊಗೊಂಡಿರೋದಕ್ಕಾಗಿರ್ಬೋದು, ಏನಾದರೂ ಆಗಲಿ, ನಾವು ಏನು ಹೊಸ್ದಾಗಿ ಏನು ತೊಗೊತೀವೋ ಅದಕ್ಕೆ ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಿ. ಅದನ್ನು ಒಂದು 70,000ದಿಂದ ನಾನು ಸ್ಟಾರ್ಟ್ ಮಾಡಿದ್ದು ಸ್ಟಾರ್ಟಿಂಗು ಸ್ಯಾರಿ ಬಿಸ್ನೆಸ್ಸು. ಅದಕ್ಕೆ ದುಡ್ಡು ಎಲ್ಲಿಂದ ಬಂತು? ಸೊ ಕಾರ್ ತೊಗೊಳಕ್ಕೆ ದುಡ್ಡು ಎಲ್ಲಿಂದ ಬಂತು? ಈ ರೀತಿ ಕಾರ್ ತೊಗೊಳಕ್ಕೆ ಏನು ಕಷ್ಟಪಟ್ಟಿದ್ದೀವೋ ನನಗೂ ನಮ್ಮ ಮನೆಯವ್ರಿಗೂ ನಮ್ಮ ಮನೆಯವ್ರು ಇರೋರ್ಗೆ ಗೊತ್ತು. ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡೋಕ್ಕೆ ಏನು ಕಷ್ಟಪಟ್ಟೆ, 70,000 ಹೊಂದಿಸ್ಕೊಳಕ್ಕೆ ನಾವು ಎಷ್ಟು ಕಷ್ಟಪಟ್ಟಿದ್ದೀವಿ ಎಂಬುದು ನಮಗೆ ಗೊತ್ತು. ಆದರೆ ಸಹಿಸ್ಕೊಳಕ್ಕಾಗಲ್ಲಲ್ಲ ಅಂಥವ್ರು ಈ ರೀತಿ ಮಾತಾಡ್ತಾರೆ. ಅಂದರೆ Middle class ಅವರು, ಬಡವರು ಎಲ್ಲರೂ ತಪ್ಪು ಮಾಡಿಬಿಟ್ಟೆ ಮೇಲೆ ಬರ್ತಾರೆ. ದುಡ್ಡಿರೋ ಅಂಥ ಶ್ರೀಮಂತರ ಮನೆಯಲ್ಲಿ ಹೆಣ್ಮಕ್ಳು ಯಾರು ತಪ್ಪೇ ಮಾಡಲ್ಲ, ಅವ್ರಿಗೆ ದುಡ್ಡು ಅವಶ್ಯಕತೆನೇ ಇರಲ್ಲ, ಯಾಕಂದ್ರೆ ದುಡ್ಡಿರುತ್ತಲ್ಲ ಅವ್ರ ಹತ್ರ. ನಮಗೆ ದುಡ್ಡಿಲ್ಲ ಅಂದರೆ ಒಟ್ಟಿನಲ್ಲಿ ಇವರ ಜನರು ನಮ್ಮನ್ನು ಹೇಳ್ತಾ ಇರೋ ಪ್ರಕಾರ ಏನಂದರೆ, Middle class ಅವರೆಲ್ಲ ಏನೋ ಅವರು ಏನು ಮಾಡಿದ್ರು ತಪ್ಪು ಮಾಡೇ ತಗೊತಾರೆ.
ಒಂದು ಬ್ಯಾಡ್ ಇದರಲ್ಲೇ ನೋಡ್ತಾವ್ರೆ. ಹಂಗಾದ್ರೆ ಶ್ರೀಮಂತರ ಮನೆ ಅವ್ರಿಗೆ ದುಡ್ಡೇ ಬೇಕಾಗಿಲ್ಲ, ಯಾಕಂದರೆ ಅವ್ರ ಹತ್ರ ದುಡ್ಡಿರುತ್ತಲ್ಲ, ಅದಕ್ಕೋಸ್ಕರ ಅವ್ರ ಮನೇಲಿ ಹೆಣ್ಮಕ್ಳು ತಪ್ಪೇ ಮಾಡಲ್ಲ. ಈ ರೀತಿ ಒಂದು ಭ್ರಮೆಯಲ್ಲಿ ಬದುಕ್ತಾವ್ರೆ ಜನ. ಸೊ ಏನಾದರೂ ಒಂದು ಪ್ರೂಫ್ ಇರಬೇಕಲ್ಲ, ಸುಮ್ಮನೆ ಮಾತಾಡಿದ್ರೆ ಏನಕ್ಕೆ ಬಂದಂಗೆ, ಅದು ಯಾರು ನಂಬೋದು ಇಲ್ಲ. ಸೊ ಯಾರ್ಯಾರ ಮಾತಾಡ್ಕೊಂತಿದ್ರೆ ಅವ್ರಿಗೆ ಅನ್ವಯಿಸುತ್ತೆ, ಎಲ್ಲರಿಗೂ ಅಲ್ಲ. ಅದು ನಂಬೋದಿಲ್ಲ. ಏನಾದರೂ ಒಂದು ಪ್ರೂಫ್ ಇರಲೇಬೇಕು. ಏನಾದರೂ ಒಂದು ನಮ್ಮ ಮೇಲೆ ಅಪವಾದ ಮಾಡ್ತಾವ್ರೆ, ಏನಾದರೂ ಒಂದು ತಪ್ಪು ಹೊರಿಸ್ತಾವ್ರೆ ನಮ್ಮ ಮೇಲೆ ಅಂದರೆ ಅದಕ್ಕೆ ಪ್ರೂಫ್ ಅನ್ನೋದಿರುತ್ತೆ. ನಾವೀಗ ಒಂದು ಏನಾದರೂ ಒಂದು ಕಂಪ್ಲೇಂಟ್ ಕೊಟ್ರು ಅಲ್ಲಿ ಪೊಲೀಸವ್ರು ಕೇಳೋವಂಥದ್ದು ಪ್ರೂಫ್ ಏನಿದೆ ಅಂತ. ಒಂದು ಸಾಕ್ಷಿ ಇಲ್ದೇನೆ ಯಾರು, ಪ್ರೂಫು ಸಾಕ್ಷಿ ಇಲ್ದೇನೆ ಯಾರು ಏನು ನಂಬಲ್ಲ. ಹಾಗೆ ನಾವೀಗ ಏನಾದರೂ ಮಾಡ್ತಾ ಇದೀವಿ ಅದಕ್ಕೊಂದು ಪ್ರೂಫ್ ಇರಬೇಕಲ್ಲ, ಏನಾದರೂ ಒಂದು ಇರಲೇಬೇಕು. ಸುಮ್ಮನೆ ಬಾಯಿ ಮಾತಿಗೆ ಮಾತಾಡಿದ್ರೆ ಯಾರು ನಂಬಲ್ಲ. ಸೊ ನಿಮ್ಮ ಬಾಯಿ ಇದು ಇರುತ್ತಲ್ಲ, ಅದೊಂದು ಮಾತಾಡೋ ಚಟ, ಅದು ತೀರಿಸ್ಕೋಬೋದು ಅಷ್ಟು ಬಿಟ್ಟರೆ ಇನ್ನು ಯಾವುದೇ ಥರ ಏನು ಕಂಡುಹಿಡಿಯೋಕ್ಕೂ ಆಗಲ್ಲ. ಸೊ ಏನು ಕಂಡುಹಿಡಿಯೋದಂದ್ರೆ ಏನಿದೆ ಅಲ್ಲಿ ಕಂಡುಹಿಡಿಯೋದಕ್ಕೆ? ಸೊ ಹಂಗಾಗಿ ಇದು ಹೇಳ್ತಾ ಇದೀನಿ, ಏನಾದರೂ ನಿಮ್ಮ ಹತ್ರ ಪ್ರೂಫ್ ಅನ್ನೋದಿದ್ರೆ ನಾನು ನಿಜವಾಗ್ಲೂ ನಾನು ಇದು ಮಾಡ್ತೀನಿ. ಸೊ ನೀವು ಬಂದು ತೋರಿಸಿ ನೋಡಿ, ನನ್ನ ಹತ್ರ ಈ ಥರ ನಿಮ್ಮದು ಪ್ರೂಫ್ ಇದೆ, ಸೊ ಅದಕ್ಕೆ ನಿಮ್ಮ ಬಗ್ಗೆ ನಾವು ಮಾತಾಡೋದು ಅಂತ. ಅಷ್ಟು ಧೈರ್ಯ ಇಲ್ದಿದ್ಮೇಲೆ, ಪ್ರೂಫ್ ಏನು ನನಗೆ ಕೊಡದೇ ಇದ್ಮೇಲೆ, ಸೊ ನನ್ನ ಬಗ್ಗೆ ಏನಕ್ಕೆ ಮಾತಾಡ್ತಾವ್ರೋ ನನಗಂತೂ ಅರ್ಥ ಆಗ್ತಿಲ್ಲ. ಸೊ ನಾನೇ ಅಂತಂದಲ್ಲ, ನಾನು ಯೂಟ್ಯೂಬಲ್ಲಿ ಇನ್ಸ್ಟಾಗ್ರಾಮಲ್ಲಿ ತುಂಬ ಜನರ ವೀಡಿಯೋಸ್ ನೋಡ್ತಾ ಇದ್ದೀನಿ. ಅಲ್ಲಿ ಬರೀ ಟಾರ್ಗೆಟ್ ಮಾಡೋದೇ ಮಾತಾಡೋಕ್ಕೆ ಬಡವ್ರ ಹೆಣ್ಮಕ್ಳ ಮೇಲೆ, Middle class ಫ್ಯಾಮಿಲಿ ಮೇಲೆ ತುಂಬ ನಾನು 90% ನೋಡಿರೋದು. ಎಲ್ಲರೂ ಇದೇ ರೀತಿನೇ ಶೇರ್ ಮಾಡ್ಕೊತಾ ಇದ್ರು, ನನಗೆ ಆ ರೀತಿ ಈ ರೀತಿ ಈ ರೀತಿ ಅಂತ. ಸೊ ಮೊನ್ನೆಯಿಂದ ನನಗೂ ಆ ರೀತಿ ಆಗಿದೆ, ಅದಕ್ಕೋಸ್ಕರ ಶೇರ್ ಮಾಡ್ಕೊಳ್ಳೋಣ ಅಂತಂದು ಅದಕ್ಕೆ ಹೇಳ್ತಾ ಇದೀನಿ. ಆದಷ್ಟು ಟೈಮ್ ವೇಸ್ಟ್ ಮಾಡಬೇಡಿ. ಒಂದು ದುಡಿಮೆ ಅನ್ನೋದು ಸ್ಟಾರ್ಟ್ ಮಾಡಿದಾಗಿಂದ ಸೇವಿಂಗ್ಸ್ ಮಾಡಿ. ಯಾರೋ ಏನೋ ಅಂದ್ಕೊಂತಾರೆ ಅಂತ ತಲೆ ಕೆಡ್ಸ್ಕೊಂತ ಕೂತ್ಕೊಂಡ್ರೆ ನಾವಿಲ್ಲೇ ಇರ್ತೀವಿ. ನಾವು ನಮ್ಮನ್ನ ಈಗ ಆಡ್ಕೊತಾ ಇದಾರೆ ಅಂದ್ರೆ ನಾವೇನೋ ಮಾಡ್ತಾ ಇದೀವಿ ಲೈಫಲ್ಲಿ ಅಂತ ಅರ್ಥ ಆಯಿತು. ಸೊ ಆ ರೀತಿ ಆಡ್ಕೊಂತಿದಾರೆ ಅಂದರೆ ಅದು ಒಳ್ಳೆ ರೀತಿ ಇಲ್ಲಾದರೂ ಆಡ್ಕೊಳ್ಳಿ, ಕೆಟ್ಟ ರೀತಿ ಇಲ್ಲಾದರೂ ಆಡ್ಕೊಳ್ಳಿ, ಅದೆಲ್ಲ ಲೆಕ್ಕಾಚಾರ ಮಾಡಿ ಮೇಲೆ ದೇವರನ್ನ ನೋಡ್ತಾ ಇರ್ತಾನೆ, ಯಾವುದು ಸರಿ ಯಾವುದು ತಪ್ಪು ಅಂತ. ನಾವು ಅವ್ರು ಹಂಗೆ ಅಂದ್ರಲ್ಲ ಅಂತ ಕೊರಗ್ತಾ ಕೂತ್ಕೊಂಡ್ರೆ ನಾವಿಲ್ಲೇ ಇರಬೇಕಾಗುತ್ತೆ. ಅದಕ್ಕೋಸ್ಕರ ಈ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಅದಕ್ಕೆ ವಿಡಿಯೋನ ಸ್ವಲ್ಪ ಮಾತಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೆ ನಿಮ್ಮ ಮುಂದೆ. ಅಷ್ಟೇ, ನಾನು ತಿಳ್ಕೊಂಡಿರೋದು ಇಷ್ಟೇ. ಬಡವ್ರ ಹೆಣ್ಮಕ್ಳು ಏನು ಮಾಡಿದ್ರು ಅದು ತಪ್ಪು ಮಾಡೇ ತಗೊಂಡಿರ್ತಾರೆ, ತಪ್ಪು. ಒಟ್ನಲ್ಲಿ ಅವ್ರು ಏನು ಮಾಡಿದ್ರು ತಪ್ಪು. ಶ್ರೀಮಂತರ ಮನೆಯಲ್ಲಿ ದುಡ್ಡಿರುತ್ತಲ್ಲ, ಹಾಗಾಗಿ ಹೆಣ್ಮಕ್ಳು ತಪ್ಪೇ ಮಾಡಲ್ಲ. ಸೊ ಇದು ನಮ್ಮ ಸಮಾಜದಲ್ಲಿ ನಡೀತಾ ಇರೋವಂಥದ್ದು. ಆದಷ್ಟು ಬಡವ್ರನ್ನ ಸ್ವಲ್ಪ ಕೇವಲವಾಗಿ ಮಾತಾಡೋದು ನಿಲ್ಲಿಸ್ಬಿಟ್ರೆ ಎಲ್ರಿಗೂ ಒಳ್ಳೆಯದು. ಸೊ ಅದು ಏನೇನೋ ಇದು ಮಾಡ್ಕೊತಿದ್ದಾರೆ, ಏನು ಕತೆನೋ ಗೊತ್ತಿಲ್ಲ ಆಗಲಿ, ಚೀಪ್ ಅಂದರೆ ಚೀಪ್ ಮೆಂಟಾಲಿಟಿ ಜನ ಇದ್ದಾರೆ ಸ್ವಲ್ಪ ಜನ. ಸೊ ಅಂಥವ್ರು ಅದು ಏನಾಗಿ ಹೋಗ್ತಾರೋ ಕೊನೆಗೆ ಗೊತ್ತಿಲ್ಲ ನನಗಂತೂ. ನನ್ನ ಶಾಪ್ ಅಷ್ಟು ಒಳ್ಳೇದಲ್ಲ, ನಾನು ನೋಡೋಕ್ಕೆ ತುಂಬ ಸಾಫ್ಟ್ ಅನ್ನೋ ಥರ ಕಾಣ್ತಾ ಇರ್ತೀನಿ, ಆದರೆ ನನ್ನ ಮನ್ಸು ನೋಯಿಸಿರೋರು, ನನ್ನನ್ನು ಸುಮ್ಮನೆ ಅಂದ್ಕೊಂಡಿರೋರು ಯಾರ್ಯಾರೆಲ್ಲ ಏನೇನಾದರು ಅಂತ ಸೊ ನನಗೆ ಗೊತ್ತಿದೆ, ಹಾಗೆ ನಮ್ಮ ಮನೆಯವ್ರಿಗೂ ಗೊತ್ತಿದೆ. ಹಾಗಾಗಿ ನನ್ನ ಮನಸ್ಸು ಸುಮ್ಮನೆ ನೋಯಿಸಿದ್ರೆ ನಿಜವಾಗ್ಲೂ ಅದ್ರ ಎರಡರಷ್ಟು ಮನಸ್ಸು ನೀವು ನೋಯಿಸ್ಕೊಂತೀರಾ, ಅಡ್ರೆಸ್ ಇಲ್ದಂಗೆ ಹೋಗ್ತೀರಾ. ಸೊ ಇದು ಹೇಳಕ್ಕೆ ಇಷ್ಟಪಡ್ತೀನಿ, ನನ್ನನ್ನು ಯಾರು ಅಂದ್ಕೊಂಡಿದ್ದಾರೆ ಅವ್ರಿಗೋಸ್ಕರ ಹೇಳ್ತಾ ಇರೋದು, ನಿಮ್ಮೆಲ್ರಿಗೂ ಅಲ್ಲ. ಸೊ ಈ ರೀತಿ ಜನ ಇರ್ತಾರೆ ಅಕ್ಕಪಕ್ಕ, ನಾನು ಅದಕ್ಕೋಸ್ಕರ ನಿಮ್ಗೊಂದು ಮೆಸೇಜ್ ಕೊಡ್ತಾ ಇದ್ದೀನಿ.
ನಿಂತ ಜನರನ್ನೆಲ್ಲ ನೀವು ತುಳ್ಕೊಂಡು ಮೇಲೆ ಬರ್ಬೇಕಂದ್ರೆ ಒಂದು ಹಠ ಅನ್ನೋದಿರಬೇಕು ನಿಮ್ಮ ಹತ್ರ. ಡೈಲಿ ನಾನು ಏನಾದರೂ ಮಾಡ್ತಾ ಇದ್ದೀನಿ ಅಂದರೆ ಸೊ ಅದ್ರ ಮೇಲೆ ಕಾನ್ಫಿಡೆಂಟ್ ಅನ್ನೋದಿರಬೇಕು. ಮತ್ತು ಒಂದು ದಿನ ಬಿಡದೇನೆ ನಾವೇನಾದರೂ ಒಂದು ಕೆಲಸ ಮಾಡ್ತೀವಿ ಅಂದರೆ ಅದನ್ನ ಕಂಟಿನ್ಯೂ ಮಾಡಬೇಕು. ಸೊ ಬೆಳೆದು ತೋರಿಸ್ಬೇಕು ಅನ್ನೋದೇ ನನ್ನ ಗುರಿ. ಸೊ ನೀವು ಇದಕ್ಕೆ ಏನಂತೀರಾ ಅಂತ ಕಾಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ನಾಳೆ. Thank you for watching.